ನೋಡಿಯಪ್ಪ ಓದ್ಸತಿ ಬೆಂಗಳೂರು ಇತ್ತು ಈ ಸತಿ ನಮ್ಮೂರಲ್ಲೇ ಓಟ್ ಇದೆ ಬಹಳ ಸಂತೋಷದಿಂದ ಬಂದು ಓಟ್ ಹಾಕಿದೀನಿ ಗುಪ್ತ ಮತದಾನ ಯಾರು ಓಟ್ ಹಾಕಿದೀನಿ ಅಂತ ಹೇಳಲ್ಲ ಓಟ್ ಹಾಕಿದ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ನಾವೇ ಗೆಲ್ಲೋದು ನೋಡಿಯಪ್ಪ ಹೋದ್ ಸತಿ ಬೆಂಗಳೂರು ಇತ್ತು ಈ ಸತಿ ನಮ್ಮೂರಲ್ಲೇ ಓಟ್ ಇದೆ ಬಹಳ ಸಂತೋಷದಿಂದ ಬಂದು ಓಟ್ ಹಾಕಿದೀನಿ ಗುಪ್ತ ಮತದಾನ ಯಾರು ಓಟ್ ಹಾಕಿದೀನಿ ಅಂತ ಹೇಳಲ್ಲ ಓಟ್ ಹಾಕಿದೀನಿ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ನಾವೇ ಗೆಲ್ಲೋದು ನೋಡಿಯಪ್ಪ ಹೋದ್ ಸತಿ ಬೆಂಗಳೂರು ಇತ್ತು ಈ ಸತಿ ನಮ್ಮೂರಲ್ಲೇ ಓಟ್ ಇದೆ ಬಹಳ ಸಂತೋಷದಿಂದ ಬಂದು ಓಟ್ ಹಾಕಿದೀನಿ ಗುಪ್ತ ಮತದಾನ ಯಾರು ಓಟ್ ಹಾಕಿದೀನಿ ಅಂತ ಹೇಳಲ್ಲ ಓಟ್ ಹಾಕಿದ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ನಾವೇ ಗೆಲ್ಲದು ನೋಡಿಯಪ್ಪ ಹೋದ್ ಸತಿ ಬೆಂಗಳೂರು ಇತ್ತು ಈ ಸತಿ ನಮ್ಮೂರಲ್ಲೇ ಓಟ್ ಇದೆ ಬಹಳ ಸಂತೋಷದಿಂದ ಬಂದು ಓಟ್ ಹಾಕಿದೀನಿ ಗುಪ್ತ ಮತದಾನ ಯಾರು ಓಟ್ ಹಾಕಿದೀನಿ ಅಂತ ಹೇಳಲ್ಲ ಓಟ್ ಹಾಕಿದ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ